Hi guys, good evening, welcome back to my YouTube channel. ಇನಿ ಇನಿ ಒವ್ವಾರ ವಾರದಲ್ಲ ನೆನಪು. ಇನಿ ಶುಕ್ರವಾರ. ಅಂಚ ಇತ್ತೆ ಬೇರೆದ್ದು ಬತ್ತಿನ ಹತ್ರ ಆಜರೆ ಕರಿಂಡು ಬೇಲೆದ್ದು ಬತ್ತಿನ ಆತ್ರಿ. ಮುಲ್ಪ ಇನಿ ಬೇಗ ಭಜನೆ. ನಿಕ್ಲೆಗ್ ಏಪಲ ಯಾನ್ ವ್ಲಾಗ್ ಮನ್ಪುನಗ ಸೌಂಡ್ ಕೇನೊಂದು ಇಪ್ಪುಂಡತ ಭಜನೆದ. ಇನಿ ಕೇನುಜಿ, ದಾಯೆ ಪಂಡ ಇನಿ ಎಲ್ಲೆ ಎಲ್ಲಂಜಿ 3 ದಿನ ಬೇಗ ಭಜನೆ. 4:30ಕ್ಕೆ ಸ್ಟಾರ್ಟ್ ಆದ್ 6 ಗಂಟೆಗೆ ಮುಗಿಯುಂಡು. ದಾಯೆ ಪಂಡ ಎಂಕಲ್ನ ಊರ್ದ ನಿಕ್ಲೆ ಗೊತ್ತಿಪ್ಪು, ಪಾನೆರ್ದ ಕಟ್ಟೆ ಉಂಡತ, ಕಲ್ಲುಟ್ಟಿ ಅಪ್ಪೆನ ಕಟ್ಟೆ, ಅಲ್ಪದ ಕೋಲ. ಅಂಚ 3 ದಿನ ಫಂಕ್ಷನ್ ಉಂಡು. ಇನಿ ಆಟ, ಎಲ್ಲ ಕೋಲ ಬೊಕ ಎಲ್ಲಂಜಿ ನಾಟಕ ಉಂಡು ದೇವೇರ್ನ. ಅಂಚಾದ್ 3 ದಿನದ ಮಟ್ಟಿಗೆ ಮುಲ್ಪ ಬೇಗ ಭಜನೆ, ಬೇಗ ಕೈದ್ ಮನ್ಪುವೆರ್. ಐದ್ ಬೊಕ ಅವ್ಲು ಕೋಲ ಮಾತ ಉಂಡತೆ ಎಲ್ಲ. ಅಂಚ ಇನಿ ಆಟಗ್ ಯಾನ್ ಪೋವೊಂದಿಜ್ಜಿ, ಎಂಕ್ ಬಚ್ಚುಂಡು ಅದನ್ನ. ಬೊಕ ಎಂಕ್ ಆಟಗ್ ಪೋಯೆರೆ ಎಂಕ್ ಆತ್ ಇಂಟ್ರೆಸ್ಟ್ ಇಜ್ಜಿ, ಯಾನ್ ಪೋಪುಜಿ ಕಮ್ಮಿ ಆಟಗ್. ಐಕ್ ಅಮ್ಮ ಪಂಡೇರು ಪರಕೆ ಪಾರ್ದು ಬರ್ಕ ಅಂದ್. ಬೊರ್ಚಿನ್ ಪಂಡೆ, ಎಂಕ್ ಬಚ್ಚುಂಡು. ಯಾನ್ ಬತ್ತಿನ ಬನ್ನಗಲ ಲೇಟ್ ಆಂಡತ, ಬಚ್ಚುಂಡು. ನನ ಎಲ್ಲೆ ಕೋಲಗ್ ಪೋಪೆ, ಬೊಕ ಎಲ್ಲ ನಾಟಕಗ್ ಪೋಪೆ. ಐದ್ ಬೊಕ್ಕ ಅವು ಮುಗಿದಾಯ್ಕ ನೆಕ್ಸ್ಟ್ ವೀಕ್ ಪಿರ ಈ ಮಂದಿರ ಉಂಡತ ಮುಲ್ಪ ಎದುರು ಮಂದಿರದ ಲೋಕಾರ್ಪಣೆ ಮಾತ ಉಂಡು. ಅಪಗಲ 3 ದಿನತ 4 ದಿನತ ಗಮ್ಮತ್ತುಂಡು ಬೇರೆ ಬೇರೆ. ಅಪಗಲ ನಾಟಕ ಅವು ಮಾತ ಉಂಡು, ಕೆಲವು ನಾಟಕ, ಡ್ಯಾನ್ಸ್ ಅಂಚ ಅವು ಪೂರ. ಅವೇ ಟೈಮ್ ಎನ್ನ ದೊಡ್ಡಮ್ಮನ ಮಗಲ್ನ ಮದಿಮೆಲ ಉಂಡು. ಅಂಚ ಅಡೆಗ್ಲ ಮದ್ರಿಂಗಿಗ್ ಮಾತ ಪೋಡಾಪುಂಡು ತೂವೊಡು. ಫುಲ್ ಮಿಕ್ಸಪ್ ಆತನೊಂದು ಇತ್ತೆ ಮುಲ್ಪದ ಪ್ರೋಗ್ರಾಮ್ ಅಲ್ಪದ ಪ್ರೋಗ್ರಾಮ್ ಪೂರ. ಅಂಚ ನನ್ನ ಫಂಕ್ಷನೇ ಫಂಕ್ಷನ್, ವಾರ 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 ಫಂಕ್ಷನ್ ಉಂಟು ನನ್ನ. ಅಂಚ ಇತ್ತೆ ಬತ್ತಿನ ಹತ್ರ ಚಾ ಪರ್ತಿಜಿ ನಾನಲ್ಲ. ಎಂಕ್ ಇತ್ತೆ ವಾ ಶೆಕೆ ಆತ ಎಬ್ಬು, ಪಿದಾಯಿ ಪೋಯರೆ ತೀರುಜಿ, ಕಾರ್ ಪಾಡ್ರೆ ಗೊತ್ತುಜಿ ಸೆಕೆಟ್. ಎಬ್ಬೋ ದಾದ ಕಾಂಡೆನೆ ಸ್ಟಾರ್ಟ್ ಶೆಕೆ ಬೆಗರರೆ ಸ್ಟಾರ್ಟ್. ಅಂಚಾದ್ ಇತ್ತೆ ಬತ್ತದು ಅಮ್ಮ ಪಂಡೇರು ಚಾ ಪಾರನಿ. ಆ ಪಂಡೆ ಎಂಕ್ ಚಾ ಬೊರ್ಚಿ, ಎಂಕ್ ಜ್ಯೂಸ್ ಕೊನಲೇಂದು. ಅಮ್ಮನಿತ್ತೆ ಅಂಗಡಿ ಕಡಪುಡ್ದೆ ಜ್ಯೂಸ್ ಬೊಕ್ಕ ಮ್ಯಾಗಿ ಕೊನಲೇನ್ ಪಂಡೆ. ಮ್ಯಾಗಿ ತಿನ್ನಂದೆ ಮಸ್ತ್ ದಿನ ಆಂಡ್, ಮಸ್ತ್ ದಿನ ಆಂಡ್ ಪಂಡ ಒಂತೆ ದಿನ ಆಂಡ್. ಅಂಚ ಮ್ಯಾಗಿ ಕೊನಯರೆ ಪಂಡೆ, ಬೊಕ್ಕ ಜ್ಯೂಸ್, ಬೊಕ್ಕ ಪುಚ್ಚೆಗ್ ತಿಂಡಿ. ಪುಚ್ಚೆಗ್ ತಿಂಡಿ ಇಜ್ಜಿ, ಅವು ತಿಂಡಿ ತಿನ್ಪುಂಡು. ಬೊಕ್ಕ ಐಕ್ ಇತ್ತೆ ಎಂಕ್ಲೆಗ್ ವೆಜ್ ಅತ್ತ, ನಾನ್ ವೆಜ್ ಮನ್ಪೆರೆ ಇಜ್ಜಿ. ಲಂಜಿದ ಮುಲ್ಪದ ಪ್ರೋಗ್ರಾಮ್ದು ಮಂದಿರದ ಮಾತ ಲೋಕಾರ್ಪಣೆ ಆಯ್ನೇಟ ವೆಜ್ಜೆ. ಅಂಚ ಅವು ವೆಜ್ ಪಂಡ ತಿನ್ಪುಜಿ. ದುಂಬುದ ಪುಚ್ಚೆ ಇಟ್ಟು ಖಾಲಿ ಚಪ್ಪೆ ನುಪ್ಪು ಪಂಡಲ ತಿನ್ನೊಂದಿತ್ತು, ಒಂದು ತಿನ್ಪುಜಿ. ಅಂಚಾದ್ ಅವು ಇತ್ತೆ ಒನಸ್ ಮನ್ಪುಜತ, ಐಕ್ ತಿಂಡಿ ಅಂಡ್ಲ ತಿನ್ನಡಂದು ತಿಂಡಿ ಕೊನಯರ್ಲ ಪಂಡೆ ಅಮ್ಮಡ ಬನ್ನಗ. ಅಂಚ ಇತ್ತೆ ಕನವೇರು ಕನದಾಯ್ಕ ಮ್ಯಾಗಿ ಮಂತದ್ದು ಬೊಕ್ಕ ಜ್ಯೂಸ್ಲ ಪರೊಡು. ಫಸ್ಟ್ ಜ್ಯೂಸ್ ಪರೊಡು, ಬೋ ಸೆಕೆಟ್ ಸೈಪುಂಡು. ಬೊಕ್ಕ ಲಾಸ್ಟ್ ಯಾನ್ ವ್ಲಾಗ್ ಪಾರ್ದೆ ಫ್ರೆಂಡ್ಸ್ನೊಟ್ಟಿಗೆ, ನಾ ಫ್ರೆಂಡ್ಸ್ ಮೀಟ್ ಆತಿನ, ಏತ್ ಕಾಮಿಡಿ ಆತನ, ಮಸ್ತ್ ಜಾಲಿ ಫನ್ ಆದುಂಡು ಆ ವಿಡಿಯೋ. ನಿಕಲ್ ಮಸ್ತ್ ಜನ ತೂತಾರ ಏನು, ನನಲ ಜನ ತೂವೊಡು. ನಿಕಲ್ ಸಬ್ಸ್ಕ್ರೈಬರ್ನಕ್ಲು ಮಾತೆರ್ಲ ಆ ವೀಡಿಯೋ ತೂತಿಜಾರು, ಕೆಲವೇರು ಮಾತ್ರ ತೂತೀನಿ. ಪ್ಲೀಸ್ ಆ ವೀಡಿಯೋ ತೂಲೆ, ನಿಕ್ಲೆಗ್ಲ ಇಷ್ಟ ಆಪುಂಡು ಎನ್ನಿದೆ. ಮಸ್ತ್ ಕಾಮಿಡಿ ಆತಂಡು, ಫನ್ ಆತಂಡು, ಖುಷಿ ಆತಂಡು. ಫ್ರೆಂಡ್ಸನ್ ಮೀಟ್ ಆದ್, ಮಸ್ತ್ ವರ್ಷದ ಬೊಕ್ಕ ಫ್ರೆಂಡ್ಸನ್ ಮೀಟ್ ಆಯಿನ ಅಂಚಾದ್ ಖುಷಿ ಆತಂಡು. ನನಲ ಎಂಕ್ಲ ಪ್ಲ್ಯಾನ್ ಉಂಡು ಕೆಲವು ಪ್ಲೇಸ್ಗೆ ಮಾತ ಪೋಡೊಂದು ಹಾಲಿಡೇ ಇಪ್ಪುನಗ. ಪಂಡ ಮಾತೆರ್ಲ ಬೇಲೆಡ್ ಬಿಸಿ ಉಲ್ಲ, ಅಂಚ ರಜೆ ಇಪ್ಪುನಗ ರಜೆನ್ ತೂದು ಒಂಜಿ ಟ್ರಿಪ್ ಮಾತ ಪೋಯಿಂದು, ಮಾತ ಚೂರು ಬೇತೆ ಪ್ಲೇಸ್ಗೆ ಮಾತ ಪೋಯಿಂದು ಪ್ಲ್ಯಾನ್ ಉಲ್ಲ. ಗೊತ್ತುಜಿ, ನನಲ ಡಿಸೈಡ್ ಆತಿಜಿ. ಅಂಚಾದ್ ತೂವೊಡು ನನ ನೆಕ್ಸ್ಟ್ ಏಪಾಂಡ ರಜೆ ಇಪ್ಪುನಗ ಪೋವೊಡು ಟ್ರಿಪ್. ಎಂಕಲ್ ಅವೇ ಮೂಜಿ ಜನ ಬೆಸ್ಟ್ ಫ್ರೆಂಡ್ಸ್ ಎಂಕಲ್. ಪಂಡ ಯಾನ್ ಬೊಕ್ಕ ಪಿರೊರ್ತಿ ಸ್ವಾತಿ ಪಂದ್, ಪಿರೊರ್ತಿ ರಶ್ಮಿ ಪಂದ್. ಎಂಕಲ್ ಮಸ್ತ್ ಕ್ಲೋಸ್ ಫ್ರೆಂಡ್ಸ್ ಕಾಲೇಜ್ ಇಪ್ಪುನಗನೆ. ಅಂಚ ಎಂಕಲ್ ಎಂಚ ಪಂಡ ಇತ್ತೆ ಕಾಲೇಜ್ ಆದಿ ಒಂಜಿ 5 ಇಯರ್ಸ್ ಜಾಸ್ತಿ ಆಂಡ ಏಪ ಎಂಕ್ ಸರಿ ನೆನಪಿಜ್ಜಿ, ಆತ ಆದಿಪ್ಪು. ಎಂಕಲ್ ಒಂಜಿ ದಿನಲ ಒಂಜಿ ಮೆಸೇಜ್ ದಾದಾಂಡ್ಲ ಅಂಚಲ ಅಗತ್ಯ ಇತ್ತನ ಮಾತ್ರ ಒಂಜಿ ಮೆಸೇಜ್ ಮನ್ಪುನಿ, ಕಾಲ್ ಮನ್ಪುನಿ. ಕಾಲ್ ಮನ್ಪುನ ಇಜ್ಜೆ ಇಜ್ಜಿ ಬುಡ್ಲೆ, ಮೆಸೇಜ್ ಏಪಂಡ್ಲ ಅಗತ್ಯ ಇಪ್ಪುನಗ ಮಾತ್ರ, ದಾದಾಂಡ್ಲ ಕೇನರೆ ಇಪ್ಪುನಗ ಅರ್ಜೆಂಟ್ ಅಪಗ ಮಾತ್ರ ಮಂತೊಂದಿತ್ತೀನಿ. ಈತ್ ವರ್ಷಡ್ ಕಾಲೇಜ್ ಆದ್ ಬೊಕ್ಕಲ, ಕಾಲೇಜ್ ಇಪ್ಪುನಗಲ ಆತಿ, ಒಂಜಿ ದಿನ ಒಂಜಿ ಮೆಸೇಜ್, ಕಾಲ್ ಮನ್ಪುನಿ, ವಿಡಿಯೋ ಕಾಲ್ ಮನ್ಪುನಿ ಮತ್ತು ದಾಲ ಇಜ್ಜಾಂಡ್. ಅಪರೂಪ ಗೊರೋರ ವಿಡಿಯೋ ಕಾಲ್ ಮಂತೊಂದು ಇತ್ತೆ. ಇತ್ತೆ ಮುರಂಡ್ಲ ಅವೇ ಎಂಕ್ಲೆಗ್ ಫಂಕ್ಷನ್ ಪೋಪುನ ದುಂಬು ನಾನಿಯವರ ವಿಡಿಯೋ ಕಾಲ್ ಮಂತ್ ಪಾತೇರಿಯ. ಅಂಚ ದಾಲ ಮೆಸೇಜ್ ದಾಲ ಒಂದು ಇಪ್ಪುಜಿ, ಚಾಟಿಂಗ್ ಇಪ್ಪುಜಿ ಎಂಕಲ್. ಆಂಡಲ ಎಂಕಲ್ ಮೀಟ್ ಆನಾಗ ಅವೇ ಬಾಂಡಿಂಗ್ ಎಂಕಲ್ ಇಪ್ಪುಂಡು. ದುಂಬು ಕಾಲೇಜ್ ಇಪ್ಪುನಾಗ ಎಂಚ ಮರ್ಲು ಕಟ್ಟೊಂದಿತ್ತ ಅಂಚನೆ ಮರ್ಲು ಕಟ್ಟುವ. ಒಂಚೂರ್ಲ ಐಟ್ ಡಿಫ್ರೆನ್ಸ್ ಇಜ್ಜಿ, ಪಂಡ ಚೇಂಜಸ್ ಆತಿಜಿ ದಾಲ. ಎಂಕಲ್ ಒಂಜಿ ದಿನ ಮೆಸೇಜ್ ಕಾಲ್ ಮಂತೊಂದಿತ್ತಿನ ಮಾತ್ರ ಬಾಂಡಿಂಗ್ ಒರಿಯುನಿಂದ್ ಅತ್. ಮೆಸೇಜ್ ಕಾಲ್ ಮತ್ತು ಇಜ್ಜಂದೆಲ ಅವೇ ಬಾಂಡಿಂಗ್ ಇಪ್ಪೋರಿ. ದಾಯೆ ಪಂಡ ನಮ್ಮ ಮನಸ್ಸುಡು ಇಪ್ಪೊಡು ಅವು ಫ್ರೆಂಡ್ಶಿಪ್ ಒಂಜಿ. ಅಕ್ಲ ಮಿತ್ತ್ ಫ್ರೆಂಡ್ಶಿಪ್ ಒಂಜಿ ದಾದ ಪನ್ಪುನಿ, ಅವು ಮನಸ್ಸುರ್ದು ಬರೋಡು. ಅಪಗ ನಮಕ್ ಒವ್ವೇ ರಿಲೇಷನ್ಶಿಪ್ಲ ಒರಿಯುಂಡು. ಅಂಚ ಕಾಲೇಜಿರ್ದಿಂಚ ಇನಿ ಮುಟ್ಟಲ ಅಂಚನೆ ಉಂಡು ಬಾಂಡಿಂಗ್, ಅಂಚನೆ ಇಪ್ಪಡ್ ನನ ಪಾನೆರ್ದ. ಆಯಗ್ ಯಾನ್ ವ್ಲಾಗ್ ಸ್ಟಾರ್ಟ್ ಮನ್ಪುನಗನೆ ಕೊರೆಪುನಿ. ಉಂದು ಎಲ್ಲೆ ಪಾನೆರ್ದ ಕಟ್ಟೆದ ಕೋಲಾತ. ಅಂಚ ಅಮ್ಮ ಬೇಲೆ ಪೋಪೆರತ, ಅಲ್ಪದ ಅಮ್ಮನ ಫ್ರೆಂಡ್ಸ್ನಕ್ಲು ಬರ್ಪೇರು, ಅಮ್ಮ ಇನ್ವೈಟ್ ಮಂತುದೆರ್ ಅಕ್ಲೆನ್. ಬೊಕ್ಕ ಎಂಕ್ ಎಲ್ಲೆ ಎಲ್ಲೆ ಸೆಕೆಂಡ್ ಸ್ಯಾಟರ್ಡೆ ಅತ, ಎಲ್ಲೆ ಚೂರು ಬೇಗ ಬುಡ್ಪೆರತ, ಅಂಚ ಎಲ್ಲ ಬೇಗ ಬರ್ಪೇನು. ಬೊಕ್ಕ ಫ್ಯಾಮಿಲಿದಕ್ಲು ಚಿಕ್ಕಮ್ಮನಕ್ಲೆನ್ ಮಾತ ಲೇದ ಮಾತ ಬರ್ಪೆ ಪಂತೇರು, ಬರುವೇರು ಎಲ್ಲ. ಅಂಚ ಪಾನೆರ್ದ ಅಪ್ಪೆನ ಕೋಲ ವರ್ಷಲ ವರ್ಷಲ ಪೋಪೇನು. ಎಂಕ್ಲೆಗ್ ಮಸ್ತ್ ಕೈತಲ್ ಇಲ್ಲಡೆ, ಮಸ್ತ್ ಕೈತಲ್ ಪಂಡ ಮಸ್ತ್ ಕೈತಲ್. ಪಾನೆರೆಡ್ ಒಂಜಿ ಮಸ್ತ್ ಒಂಜಿ ಜಾತ್ರೆನೇಂದ್ ಪನೊಲಿ. ಅಂಚ ಈ ವಾರ ಇಂಚ ಕೋಲ, ನಾಟಕ, ಆಟ ಮಾತುಂಡು. ಬರ್ಪಿ ವಾರ ಮುಲ್ಪದ ಮಂದಿರದ ಲೋಕಾರ್ಪಣೆ ಮಾತುಂಡು. ಅಪಗಲ ಗಮ್ಮತ್ ಫುಲ್. ಅಂಚ ಅವೇ ಟೈಮ್ಡ್ ಮದಿಮೆಲ ಉಂಡು, ಬೇಕಾಡ್ ಪನ್ಲಕನೆ ಮದಿಮೆಲ ಉಂಡು ಫ್ಯಾಮಿಲಿದ. ಬೊಕ ಐತ ಬರ್ಪಿ ವಾರಲ ಮದಿಮೆ ಉಂಡು ಫ್ಯಾಮಿಲಿದ. ಅಂಚ ಫುಲ್ ಯಾನ್ ನಿಕ್ಲೆಗ್ ಬೊಕ್ಕ ಉಂದು ಫ್ಲಿಪ್ಕಾರ್ಟ್ ಹಾಲ್ ಮನ್ಪೆ ಪಂದಿತ್ತೆ ಲಾಸ್ಟ್ ಟೈಮ್ ಡ್ರೆಸ್ದ ಮಾತ. ಯಾನ್ ಮನ್ಪೆ, ಎಂಕ್ ಇತ್ತೆ ಚೂರು ಟೈಮ್ ತಿಕ್ಕೊಂದಿಜ್ಜಿ. ಉಂದು ಫಂಕ್ಷನ್ಸ್ ಮಾತ ಮುಗಿಯಡ್ ಬೊಕ್ಕ ಯಾನ್ ಗ್ಯಾರಂಟಿ ನಿಕ್ಲೆ ಮನ್ಪೆ ವ್ಲಾಗ್. ಉಂದು ಎಂಚಿನ ಹಾಲ್ ಮಂತ್ ಪಾಡುವೆ, ಫ್ಲಿಪ್ಕಾರ್ಟ್ ಹಾಲ್. ಬೊಕ್ಕ ಜಾಸ್ತಿ ಮೀಶೋಡ್ದೆ ಇದೆ ಈ ಸತಿ. ಯಾನ್ ಏಪಲ ಯಾನ್ ಫ್ಲಿಪ್ಕಾರ್ಟ್ ಜಾಸ್ತಿ ದೆತ್ತೊಂದಿತ್ತೆ, ಈ ಸತಿ ಮೀಶೋಡ್ದೆ ಇದೆ. ಮೀಶೋದಲ ಎಡ್ಡೆ ಬೈದ್ರೆ ಎಂಕ್ ಕ್ವಾಲಿಟಿ ಮಾತ. ಪಂಡ ದಾದ ಪಂಡ ನಮ್ಮ ದೆಪ್ಪುನಗ ಒಂತೆ ಐಟ್ ರಿವ್ಯೂಸ್ ಮಾತ ತೂವೊಡಾಪುಂಡು ದೆಪ್ಪುನಗ. ಕೆಲವರ ಕೆಲವೆರ್ ಪನ್ಪೆರ್ ದೆತ್ತೆ ಎಂಚಿನ ಎಡ್ಡೆನೆ ಬೈದೀಜಿಂದ್. ಅಂಚ ಪಂಡ ಯಾನೊಂಜಿ ಡ್ರೆಸ್ ದೆತ್ತಿತ್ತೆ ಗೊತ್ತಂಡೆ, ಅವು ಎಂಕ್ ಎಡ್ಡೆ ಬೈದುಂಡು. ಎನ್ನ ಫ್ರೆಂಡ್ ಒರ್ತಿ ದೆತ್ತಲ್, ಐಕ್ ದುಂಬೆ ದೈದಲ್ ಆಲ್, ಅಲೆಗ್ ಎಡ್ಡೆನೆ ಬೈದಿಜಿ ಕ್ವಾಲಿಟಿ. ದಾದ ಪಂಡ ಅವು ಚೂರು ತೂನಗ ಸರಿ ರಿವ್ಯೂಸ್ ಮಾತ ತೂವೊಡು. ರಿವ್ಯೂಡ್ ಎಡ್ಡೆ ಇತ್ತುಂಡ ಬೊಕ್ಕ ಫೋಟೋಸ್ ಮಾತ ಪಾರ್ದಿಪ್ಪೆರತ್ತ ದೆತ್ತೊಂದಿನಕುಲು, ಐನ್ ಪೂರ ಚೂರು ಚೆಕ್ ಮನ್ಪೊಡು. ಚೆಕ್ ಮಂತುದು ನಮ ದೆತೊನೊಡಾಪುಂಡು ಆನ್ಲೈನ್ ದೆತೊನ್ನಗ ಅಂಚ. ಬೊಕ ಅವೇ ಅವೊಂಜಿ ಡ್ರೆಸ್ ಬಾರಿ ಇಷ್ಟ ಆತುಂಡು ಮಾತೆರೆಗ್ಲ. ಯಾನ್ ವ್ಲಾಗ್ಡ್ ಪಾಡ್ದಿನೆಕ್ಲ ಮಸ್ತ್ ಜನ ಶೋಕುಂಡು ಶೋಕುಂಡು ಪಂತರ್. ಆ ಡ್ರೆಸ್ದ ಲಿಂಕ್ ಯಾನ್ ಅಪಗನೆ ಪಾಡ್ದೆ ನಿಕ್ಲೆಗ್. ಆ ವೀಡಿಯೋ ನಿಕ್ಲೆ ಪೋದು ಚೆಕ್ ಮನ್ಪೊಲಿ ಬೋಡಂಡ. ಬೊಕ ಲಾಸ್ಟ್ ಪಾಡ್ನ ವ್ಲಾಗ್ ಯಾನ್ ಪಂಡತ ಫ್ರೆಂಡ್ಸ್ನೊಟ್ಟಿಗೆ ಮೀಟ್ ಆಯಿನ ರಿಸೆಪ್ಷನ್ ಎನ್ನ ಫ್ರೆಂಡ್ನ, ಆ ವ್ಲಾಗ್ನ ಏರಾಂಡ್ಲ ತೂದಿಜ್ಜಿನ ಪ್ಲೀಸ್ ತೂಲೆ. ಬೊಕ ಏರಾಂಡ್ಲ ಎನ್ನ ಚಾನೆಲ್ನ ಫಸ್ಟ್ ಟೈಮ್ ತೂವೊಂದಿತ್ತಂಡ ಪ್ಲೀಸ್ ಸಬ್ಸ್ಕ್ರೈಬ್ ಮನ್ಪುಲೆ. ಒಂಜಿ ಇಲ್ಲಡೆ ಏರ್ಲ ಬರಿಯರ ಗೊತ್ತುಜ್ಜಿ, ಅಂಚಿದ ಇಲ್ಲದ ಅಣ್ಣೆ ಆರು ಬತ್ತಿ ಇಂಬೆ ಕೊರೆಪು ಏಪಲ ಬರ್ಪೆ ಗುರ್ತ ಉಂಡು ಆಂಡಲ ಕೊರೆಪು. ಪಂಡತ ಆಯನ ಕಟ್ಟದ ಪಾಡ್ದೇ ಇಪ್ಪುನಿ ಎಂಕ್ ಲೈಕೆ. ಒಂಜಿ ಬುಂಡ ಮಿನಿ ಏರಾಂಡ್ಲ ಬತ್ತನ ಮೇಲ್ಗ್ ಲಾಗಿದ್ ಅಕ್ಲೆನ್ ಚುಚ್ಚಿದ್ ಚುಚ್ಚಿದ್ ಅಕ್ಲೆನ್ ಕೆರ್ದ್ ಬುಡುವೆ, ಆತ್ ಜೋರುಲ್ಲೆ ಅಂಚ. ತೂಯಿನ ಜನನೇ ಬತ್ತನಲ ಅಕ್ಲೆಗ್ಲ ಕೊರೆಪುನಿ, ಗುರ್ತನೆ ಇಜ್ಜಿ ಐಕ್. ಬೊಕ ಏರ್ ಮಾತ ಪುರಲ್ದ ಜಾತ್ರೆಗ್ ಪೋಯೆರ್? ಎಂಕ್ ಈ ಸರ್ತಿ ಪೋಯೆರ್ ಆಯ್ಜಿ, ಲಾಸ್ಟ್ ಟೈಮ್ ಪೋದಿತ್ತೇನು, ಈ ಸರ್ತಿ ಪೋಯೆರ್ ಆಯ್ಜಿ ಪಂಡ ಬಿಸಿ ಬಿಸಿ ಆಂಡ್ ಅಂಚ. ಬೊಕ ಅವೇ ಇನಿ ಎಂಕ್ ಮುಲ್ಪದ ಭಜನೆಗ್ ಪೋಯೆರ್ ಆಯ್ಜಿ, ನನ ಮೂಜಿ ದಿನ ಪೋಯೆರ್ ಆಪುಜಿ. ದಾಯೆ ಪಂಡ ಯಾನ್ ಬೇಲೆರ್ದ್ ಬನ್ನಗನೆ ಲೇಟ್ ಆಪುಂಡತ, ಮುಲ್ಪ 4 ಗಂಟೆಗೆ ಸ್ಟಾರ್ಟ್ ಆದ್ ಆಜರೆಗ್ ಮುಗಿಯುಂಡು. ಎಲ್ಲೆ ಎಲ್ಲೆ ಚೂರವೇ ಬೇಗ ಬರ್ಪೆ. ಬೊಕ ಕೋಲಾಗ್ ಮಾತ ಪೋಯೆರೆ ಉಂಟು. ಖುಷಿ ಎಲ್ಲ ಖುಷಿ ಖುಷಿ ಖುಷಿ. ಏರ್ ಮಾತ ಪಾನೇರ್ದ ಕಟ್ಟೆದ ಕೋಲಾಗ್ ಬರ್ಪರ್, ನೆಕ್ ದುಂಬು ಬೈದರ್ ಅತ್ ಎಲ್ಲೆ ಏರೇ ಮಾತ ಬರಿಯರುಂಡು ಎಂಕ್ ಕಮೆಂಟ್ ಮನ್ಪುಲೆ. ಯಾನಿನಿ ವ್ಲಾಗ್ ಮನ್ಪುನೇಟ್ ಇಜ್ಜಾಂಡ್, ಇಂಚನೆ ಪಾತೆರ್ಗನಾಂಡ್. ಇಂಚ ಪಾತೆರ್ದ್ ಯಾನ್ ವ್ಲಾಗ್ ಮನ್ಪಂದೆ ಮಸ್ತ್ ದಿನ ಆಂಡ್. ಬೊಕ ದಾದ ಪಂಡ ಎಂಕ್ ವ್ಲಾಗ್ ಪಾಡ್ನ ಎಂಕ್ ವ್ಯೂಸ್ ಮಾತ್ರ ಕಮ್ಮಿ ಬರೊಂದುಂಡು ನಿಕಲ್ನ. ದಾದಲ್ಲ ಫಂಕ್ಷನ್ದ ವೀಡಿಯೋ ಪಾಡ್ನಗ ಐಕ್ ದಾದಲ್ಲ ಫಂಕ್ಷನ್ದ ವೀಡಿಯೋ ಪಾಂಡ ಐಕ್ ವ್ಯೂಸ್ ಬರ್ಪುಂಡು ಸಾಧಾರಣ. ಬೊಕ ಇಂಚ ಡೈಲಿ ವ್ಲಾಗ್ ಮಂತಂಡ ಯಾನ್ ಐಕ್ ಆತ್ ವ್ಯೂಸ್ ಬರೊಂದಿಜ್ಜಿ. ಅಂಚಾದ್ ಯಾನ್ ಇತ್ತೆ ಡೈಲಿ ವ್ಲಾಗ್ ಮನ್ಪುನೆ ಇಲ್ಲ ಚೂರು ಕಮ್ಮಿ ಮಂತುದೆ. ಇತ್ತೆ ದಾದನ ಎಂಕ್ ವ್ಲಾಗ್ ಮನ್ಪುಗಂದಾಂಡ್, ಅಂಚ ಮಂತೊಂದುಲ್ಲೆ.
ಕಾಲೇಜ್ ಈತೆ ಈತೆ ಪಾತೆರ್ದು ಮುಗಿಪುನಿ ಈತೆ. ಎನ್ನ ರಾಮಾಯಣ ಮಹಾಭಾರತ ಮತ್ತು ಮುಗಿಂಡು ಇಡೆಗ್. ನನ್ನ ಇನ್ನಿತ ವ್ಲಾಗ್ ನಾನು ಇಡೆಗೆ ಎಂಡ್ ಮಂತೊಂದುಲ್ಲೆ. ಎನ್ನ ವ್ಲಾಗ್ ಮಿನಿ ನಿಕ್ಲೆಗ್ ಇಷ್ಟ ಆದಿತ್ತು ನಾ ಪ್ಲೀಸ್ ಒಂಜಿ ಲೈಕ್ ಮನ್ಪ್ಲೆ, ಶೇರ್ ಮನ್ಪ್ಲೆ, ಬೊಕ ಸಬ್ಸ್ಕ್ರೈಬ್ ಮನ್ಪ್ಲೆ. Thank you so much.